ಕುದುರೆ ಅಂದ್ರೆ ಎಲ್ಲರಿಗೂ ಕುಣಿಗಲ್ಲು ಕುದುರೆ ಅಂದ್ರೆ ಎಲ್ಲರಿಗೂ ಕುಣಿಗಲ್ಲು ಅದೇ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ಅಂದ್ರೆ ಎಲ್ಲಾರ್ಗು ನೆನಪಿ ಭೈರತಿ ರಣಗಲ್ಲು ಕ್ರಿಕೆಟ್ ಅಲ್ಲಿ ಔಟ್ ಮಾಡಬೇಕಂದ್ರೆ ಇಳಿತಾರೆ ಕ್ಯಾಚ್ ಕ್ರಿಕೆಟ್ ಅಲ್ಲಿ ಔಟ್ ಮಾಡಬೇಕಂದ್ರೆ ಇಳಿತಾರೆ ಕ್ಯಾಚು ಅರ್ಗೂ ಎನರ್ಜಿನ ಯಾರು ಮಾಡಿಲ್ಲ ಮ್ಯಾಚ್ ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಆಗ್ತಾರೆ ಕೈಗೆ ರಿಂಗು ಎಂಗೇಜ್ಮೆಂಟ್ ಹಾಕ್ಬೇಕಾದ್ರೆ ಆಗ್ತಾರೆ ಕೈಗೆ ರಿಂಗು ಡಾನ್ಸ್ ಬರ್ತಿದೆ ಹಂಗೆ ಫೈರ್ ಫ್ಲೈ ಬರ್ತಿದೆ ತಲೆಗೂ ಹೋಯ್ತಾದ್ರೆ ತಲೆಗೆ ಹಾಕ್ತಾರೆ ಡೈ ತಲೆ ಕೂದಲು ಹೋಯ್ತಾರೆ ತಲೆ ತಲೆ ಕೂದಲು ಹೋಯ್ತಾದ್ರೆ ತಲೆಗೆ ಹಾಕ್ತಾರೆ ಡೈಗಿ ತಲೆ ಕೂದಲು ಹೋಯ್ತಾರೆ ತಲೆಗೆ ಹಾಕ್ತಾರೆ ಡೈ ಕನ್ನಡಿಗರ ಮನ್ಸಿಗೆ ಗೆಲ್ಲಕ್ ಬರ್ತಿದೆ ಅದೇ ಫೈರ್ ಫ್ಲೈ ನಮ್ ಕನ್ನಡಿಗರು ಬಿಡಲ್ಲ ಕೈಯಿ ನಮ್ ಕನ್ನಡಿಗರು ಬಿಡಲ್ಲ ಕೈ ನಮ್ ಕನ್ನಡಿಗರು ಬಿಡಲ್ಲ ಕೈ ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಗೆ ಬ್ಲಾಕ್ ಬಾಸ್ಟರ್ ಸಿನಿಮಾ ಅದೇ ಫೈರ್ ಮತ್ತೆ ಒಂದೇ ಮಾತು ಹೇಳ್ಬಿಡ್ತೀನಿ ಪ್ರೊಡಕ್ಷನ್ ಎಷ್ಟು ಜನ ಇವತ್ತಿನವರೆಗೂ ಊಟ ತಿಂದಾರ ಈ ದೊಡ್ಡ ಮನೆಯಿಂದ ಎಲ್ಲರಿಗೂ ಸೇರಿ ಒಂದೇ ಒಂದ್ ಮಾತೀನಿ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕ ಇದೇ ತರ ಸಿನಿಮಾಗಳಿಗೆ ಪ್ರೊಡ್ಯೂಸಿಂಗ್ ಮಾಡಬೇಕು ನಮ್ ನಿವೇದಿತ ಒಳ್ಳೇದಾಗ್ಲಿ ಎರಡ್ ಸಿನಿಮಾಗಳಿಗೂ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ಫೈರ್ ಫ್ಲೈ ಸಿನಿಮಾಗೆ ನಮ್ಮೆಲ್ಲಾ ಕನ್ನಡಿಗರಿಗಿಂತ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ಎಲ್ಲಾರು ಎಲ್ಲರೂ ಬಂದ್ ಸಿನ್ಮಾ ನೋಡಿ ಸಿನಿಮಾನ ನ ಗೆಲ್ಸಿ ಲಾಸ್ಟ್ ಗೊತ್ತಿರೋದು ಈ ಕರ್ನಾಟಕ ಕರ್ನಾಟಕ ಅಲ್ಲ ಈ ವರ್ಡ್ ಪೂರ್ತಿ ಗೊತ್ತಿರೋ ವಿಷಯ ಒಂದೇ ಒಂದು ಎಲ್ಲಾರು ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ನೋಡಿ ಎಲ್ಲಾರು ಕನ್ನಡ ಸಿನಿಮಾ ಥಿಯೇಟರ್ ಹೋಗ್ಬಿಟ್ಟು ನೋಡಿ ನಮ್ಮ ಶಿವಣ್ಣ ಮತ್ತೆ ಗೀತಾ ಹತ್ಗೆದು ಜನ್ಮ ಜನ್ಮಗಳ ಜೋಡಿ ಜೈ ಕನ್ನಡ ಮತ್ತೆ ಜೈ ಹಿಂದ್ ಜೈ ದೊಡ್ಡ ಎಲ್ಲರೂ ಬಂದ್ಬಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ ನೋಡಿ ಕನ್ನಡ ಸಿನಿಮಾ ಗೆಲ್ಸಿ ಕನ್ನಡ ಸಿನಿಮಾ ಬೆಳೆಸಿ ಥ್ಯಾಂಕ್ ಯು ಸೋ ಸ್ವೀಟ್ ಮಾಡ್ತಾರೆ Amazing Shiva now amazing. Thank you, thank you so much. Thank you, sir Amazing, thank you, thank you so much.